ಬೀಚಿಗೆ ಹೋದಿದೆ ಈಗ ಬೀಚಿನ.
ಎಲ್ಲಿ ಹೊಂಟೇವಿ ಈಗ?
ಬೀಚಿಗೆ ಹೋದಿದೆ.
ಯಾವ ಬೀಚ್?
ದಿಗಾ ಬೀಚ್, ಆಮೇಲೆ ಮತ್ತೆ ಇನ್ನೊಂದು ಉದಯಪುರ ಬೀಚ್ ಅಂತ ಐತೆ ಅಲ್ಲೇ ಹತ್ರ.
ಹಾಂ, ಆಟ ಆಡೋದ ನೀರೊಳಗೆ?
3 ಕಿಲೋಮೀಟರ್ಸ್. ಹಾಂ.
ನೀರೊಳಗೆ ಆಟ ಆಡಿ ಇಲ್ಲೇ ಹೋಟೆಲಿಗೆ ಬರೋದು.
ನೀರೊಳಗೆ ಆಟ ಆಡ್ಬಿಟ್ಟು ಮತ್ತೆ ವಾಪಸ್ ಬರೋದು.
ನೀರು ಕೋಲ್ಡ್ ಇರ್ತವೆ ಅನ್ಸುತ್ತೆ.
ನೀರು ಕೋಲ್ಡ್ ಅನ್ನೋಕೆ ಬೀಚ್ ನೀರು ಹೆಂಗಿರುತ್ತೆ ಹಂಗಿರುತ್ತೆ. ಸ್ವಲ್ಪ ಕೋಲ್ಡ್ ಇರುತ್ತೆ ಅಷ್ಟೇ ಟೈಮ್ ಮತ್ತೆ.
ಹಾಯ್ ಫ್ರೆಂಡ್ಸ್, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಿನ್ನೆದು ಬ್ಲಾಗ್ ನೋಡಿದ್ರಲ್ವ? ಸೊ ಇದು ನೆಕ್ಸ್ಟ್ ಡೇ ಬ್ಲಾಗ್ ಆಗಿರುತ್ತೆ. ನಿನ್ನೆದು ಎರಡು ಬ್ಲಾಗ್ ಮಾಡಿದ್ದೆ ನಾನು, ಎರಡು ಬ್ಲಾಗ್ ಅಪ್ಲೋಡ್ ಆಗಿದೆ. ಸೊ ಇದು ನೆಕ್ಸ್ಟ್ ಡೇ ಬ್ಲಾಗ್, ಅಂದರೆ ಸಂಡೇ ಬ್ಲಾಗ್. ಸಂಡೇ ನಾವೇನು ಮಾಡಿದ್ವಿ ಅನ್ನೋಂಥದ್ದು. ಪಾಪು ಇನ್ನೂ ಮಲಗಿದ್ದೇನೆ. ನಾವು 5 ಗಂಟೆಗೆ ಎದ್ಬಿಟ್ಟು ರೆಡಿ ಆದ್ವಿ. ಅವನಿಗೆ ನಾವು ಹೋಗೋ ಟೈಮಿಗೆ ಅವನಿಗೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋದ್ರಾಯ್ತು ಅಂತ. ಇವಾಗ ನಾವು ದಿಗಾ ಬೀಚ್ಗೆ ಹೋಗಬೇಕು ಅಂತ ರೆಡಿಯಾಗಿದ್ದೀವಿ. ನನ್ನ ಫ್ರೆಂಡ್ ಇದ್ದಾಳಲ್ವ, ಸೊ ಅವಳು ರೂಮಲ್ಲೇ ಟೀನ ಮಾಡಿದ್ಲು. ಸೊ ಅವರು ಟೀ ತಂದು ಕೊಟ್ಟಿದ್ರು, ನಾವು ಟೀ ಕುಡಿತಾ ಇದ್ವಿ. ಏನೋ ಹೋಟೆಲಿಂದ ತರಿಸಿದ್ರೋ ಗೊತ್ತಿಲ್ಲ, ಒಟ್ಟು ನಮಗೆ ಟೀ ಕೊಟ್ಟಿದ್ರು. ನಾವು ರೂಮಲ್ಲೇ, ನಾನು ಬಾಲ್ಕನಿಲಿ ಕುತ್ಕೊಂಡು ಮಗನ ಜೊತೆ ಮಾತಾಡ್ತಾ ಕುಡಿತಾ ಇದ್ದೀನಿ.
ಇಲ್ಲಿ.
इसलिए पूरा पानी सूख गया टप्पू.
ಓ, ಏನು ಮಾಡತ್ತೀರಿ ನೀವು?
ನಾವು ಚಾ ಕುಡಿಯತ್ತೀವಿ. ಖುಷಿ, ಹಾಯ್.
ಓ, ಇಲ್ಲಿಂದ ಬೀಚ್ ಕಾಣಿಸುತ್ತೆ ನಿಮಗೆ?
ನಾವು ಬೀಚ್ ಸೀನ್ ಎಲ್ಲ ಎಂಜಾಯ್ ಮಾಡ್ಕೊಂತ ಚಾ ಕುಡಿಯತ್ತೀವಿ. ಚಾ ಅಂತೂ ಸುರ್ಸ್ರಿ ಕೊಟ್ಟಾಳ. ಸುರ್ಸ್ರಿ, thank you ಚಾ ಕೊಟ್ಟಕ್ಕ.
ನಾನು ಕೂಡ ಇದ್ದೀನಿ ಚಾ.
ಅಲ್ಲ, ಮಸ್ತ್ ಕಾಣತೈತಲ್ಲ ಇಲ್ಲಿ ವೆದರ್.
ಹ್ಞೂ.
ಆಮೇಲೆ ಈ ಜಂಗಲ್ ಎಲ್ಲ ಐತಲ್ಲ, ಒಂಥರ ಬೆಳಗ್ಗೆ ಏನೋ ಒಂಥರ ಫ್ರೆಶ್ ಅನ್ಸತೈತಿ ಇಲ್ಲಿ ನಿಂತ್ಕೊಂಡು ಕುತ್ಕೊಳಕ.
Baby, are you ready to?
ಅಷ್ಟು ಬೆಳಗ್ಗೆ ಎದ್ದ ತಕ್ಷಣ ತಣ್ಣನೆ ಗಾಳಿ ಮತ್ತು ಹಕ್ಕಿ ಚಿಲಿಪಿಲಿ ಆಗಿರೋಂಥ ಸೌಂಡ್ ಕೇಳ್ತಾ ತುಂಬ ಖುಷಿ ಆಗ್ತಾಯಿತ್ತು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನಾನು ಕೂಡ ಬೆಳಗ್ಗೆ ದಿನ ಬೇಗ ಏಳ್ತೀನಿ, ಆದರೆ ಈ ರೀತಿ ಕೇಳಿಸ್ಕೊಳ್ಳಿಕ್ಕೆ ಆಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ತುಂಬ ಬ್ಯುಸಿ, ಅಡುಗೆ ಅದರಲ್ಲೇ ಬ್ಯುಸಿ ಆಗಿಬಿಡುತ್ತೆ. ಇವತ್ತು ಎಷ್ಟು ಆರಾಮಾಗಿ ಕುತ್ಕೊಂಡಿದ್ದೀನಿ ಅಂತ.
ನಾವು ನಿನ್ನೆ ಚಿಕನ್ ಮಾಡಿದ್ವಲ್ಲ, ಇದೇ ಅಂಗಡಿನ.
ಹ್ಞೂ, ಅಲ್ಲೇ ಐತ್ಲ ಈ ಅಂಗಡಿ ಅಲ್ಲ.
ಇದು ಫಸ್ಟ್ ಅಂಗಡಿ ಈ ಕಡೆ ಅಲ್ಲಿ.
ಅಲ್ಲೇ ಅದ.
ಕಾಣತೈತಲ್ಲ ಸೀರೆ.
ಹಾಂ, ಅದ.
ಪಿಂಕ್ ಕಲರ್ ಮತ್ತು ಕ್ರೀಮ್ ಕಲರ್ ಸೀರೆ ಹಿಂಗೆ ಇಟ್ಟಾರಲ್ಲ.
ಅಲ್ಲಿ ಪಿಂಕ್ ಅಂದ್ ಇದು ಕಾಣಿಸ್ತೈತಲ್ಲ ಜಸ್ಟ್ ಹೊಟ್ಟೆ ಆ ಕಡೆ ಏರಿಯಾದೊಳಗೆ ಅಲ್ಲೇ ನಾವು ಮಾಡಿದ್ದದು.
ಇದು ಬೇವಿನ ಮರ ತಾನೆ ಇದು?
ಅಲ್ಲೇ ಚಿಕನ್ ಮಾಡಿ, ಅಲ್ಲೇ ರೈಸ್ ಮಾಡಿ, ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಲ್ಲ ನಾವು ಆ ಜಾಗ.
ಅದೇ.
ಆ್ಯಕ್ಚುಲಿ ಫಸ್ಟ್ ಈ ಜಾಗದಾಗ ಮಾಡ್ಕೊಂಡು ಮಾಡ್ಬೇಕಂತ ಯೋಚನೆ ಮಾಡಿದ್ವಿಲ್ಲ ಇಲ್ಲೇ, ಅದೇ ಈ ಜಾಗ.
ಅಲ್ಲೆಲ್ಲ ಅಲ್ಲಿ ಇಲ್ಲಿ ಕತ್ಲಿ ಇತ್ತು, ಲೈಟ್ ಇರ್ಲಿಲ್ಲ. ಲೈಟ್ ಇದ್ದಿದ್ರೆ ಮಾಡ್ಬೋದಿತ್ತು ಅಲ್ಲ.
ಹ್ಞೂ ಹ್ಞೂ.
ಇಲ್ಲಿ ಬಿಲ್ಡಿಂಗ್ ಕಟ್ತಾ ಇದಾರಲ್ಲ, ಅಲ್ಲೊಂದು ಅಲ್ಲೊಂದು. ಆಕ್ಚುಲಿ ಹೋಟೆಲ್ ಏನು ಇವನ
ಹಾಂ, ಹೋಟೆಲ್ ಕಟ್ಸೋರ್ದಾರ ಅಲ್ಲೇ ನಿಯರ್ ಬೈ ಅಂದ್ರೆ ಅದು ಸಿ ಇರ್ಲಿ ಅಂತೆ.
ಅಲ್ಲ, ಬಾತ್ರೂಮು ಹಿಂಗ್ ಮಾಡ್ತಾರಲ್ಲ ಅದು, ಅಥವಾ ಅಂಗಡಿನೋ.
ಬಾತ್ರೂಮ್ ಅದು ಇಲ್ಲ, ಅದಲ್ಲ. ಇನ್ನು ಅಲ್ಲಿ OTDC ಅಲ್ಲಿ ಮತ್ತು ಇಲ್ಲಿ ಆಲ್ರೆಡಿ ಆಗೈತಲ್ಲ ಇದು. ಅದು ಬಿಟ್ಟು ಅಲ್ಲಿನ ಶೌಚಾಲಯ ಅಲ್ಲಿದಲ್ಲ.
ಅಲ್ಲಿ ನೋಡಿ, ಮೀನಾ ಹಿಡ್ಕೊಂಬಂದ್ ಹಿಡ್ಕೊಂಬಂದ್ ಹಾಕಾಕತ್ತಾರ.
ನಡ್ರಿ, ನೆಕ್ಸ್ಟ್ ಅಲ್ಲಿ ಬೀಚಿಗೆ ಹೋಗೋಣಂತ. ಈಗ ಉದಯಪುರ ಬೀಚ್ ಇಲ್ಲಪ್ಪ ಅಂತಂದ್ರೆ ಈಗ ದಿಗಾ ಬೀಚಿಗೆ ಹೋಗೋಣಂತ.
ಅಕ್ಕಿಯ ಚಿಲಿಪಿಲಿ
ಆಯ್ತು, ನೋಡ್ಕೊಂಬರೋಣ.
ಅದಕ್ಕೆ ಆ್ಯಕ್ಚುಲಿ ಹೇಳ್ತಾರೆ ಬೆಳಗ್ಗೆ ಎದ್ದ ತಕ್ಷಣ ವಾಕ್ ಮಾಡ್ಬೇಕಂತ ಹೇಳಿ ಅಲ್ಲ. ನೀವು ಅಷ್ಟೊತ್ತೇ ಮಾಡಿದ್ರೆ ನೀ ಈ ಥರ ಫ್ರೆಶ್ ಆಗಿ ಅನ್ಸಂಗಿಲ್ಲ.
ಕುಡಿದ್ಬಿಟ್ಟು ಒಂದೇ ಗಾಡಿಯಲ್ಲೇ ಹೋದ್ರಾಯ್ತು ಬೀಚ್ಗೆ ಅಂತ ಹೇಳಿ ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ.
Good morning Kushal, Riyans, good morning. Hi. अभी कहाँ जा रहे हो?
बीच
बीच सैंड में खेलेंगे। सैंड में खेलना खेलना नहीं है अभी। नहीं खेलना है, बीच में खेलना है, सिर्फ पानी में खेलना है।
नहीं, सैंड में खेलना है।
क्या हुआ? हाँ हाँ हाँ। ये फूल नहीं तोड़ना बेटा।
मैं तो एक फूल ले लिया।
ठीक है।
देखने के लिए।
हाँ हाँ, ಆಂಟಿಗೆ ಆಂಟಿಗೆ ಒಂದು ತಗೊಂಬ ಹೋಗು, ಯೆಲ್ಲೋ ಕಲರ್ ಆಂಟಿಗೊಂದು. ಎಲ್ಲರಿಗೂ ಒಂದೊಂದು ಕೊಡ್ಬೇಕು. ಹೌದಾ? ಹಾಂ, ಈ ಆಂಟಿ ಒಂದು ತಗೋಬೇಕು. ಖುಷಿ, ಹಂಗೆ ಮಾಡ್ಬಾರ್ದ ಕುಶಲ್. ಸಾಕು, ತಗೊಂಡ್ರಾ?
ತೊಗೊಂಡಿದ್ದೆ.
ಹಾಂ.
ಕುಶನ್ ಬ್ಯಾಟ್ ಬಾಲ್.
ಹಾಂ, ತೋರ್ಸು.
ಸಾಕು, ಅಲ್ಲೆಲ್ಲ ನೋಡಕ್.
ಹಾಂ, ಕುಸು ನೋಡಿಲ್ಲ, ನಿಂದು ಎಲ್ಲ ಆಟ ಸಾಮಾನ ತಗೊಂಡೈತೆ ಆಟ ಆಡ್ಲಿಕ್ಕೆ ಅಂತ, ಉಸುಗಲ್ಲಿ ಆಟ ಆಡ್ಲಿಕ್ಕೆ ಅಂತ.
ಒಂದೇ ಗಾಡಿ ತೊಗೊಂಡ್ರು ನನಗೆ ದಿವಸ.
ಹ್ಞೂ, ಅವ್ರ ಗಾಡಿನ ನಮ್ಮ ಗಾಡಿ?
ಒಂದಾಗ ಕುಂದ್ರ.
ಹಾಂ.
ಅಲ್ಲ, ಅವ್ರ ಗಾಡಿ ಹೋಗೋಣ ಅಂತನವ.
हाँ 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 हाँ, बोलो।
आपका गाड़ी में मेरा कैप।
हाँ, दे रहा हूँ, देख लिया।
तुम्हारा कैप है?
ये कुशु, तुम
ए कुसु, आंटी को भी देना, मैं बोल दिया ना, तुम ले क्या? हाँ।
मामा, नीचे उतरो।
हाँ?
नीचे।
चप्पल दूसरे पहन लो तुम्हारा।
चप्पल पहनी हो।
ये इधर दूसरा चेंज करो तुम, वो मत।
ವಾವ್ ಕುಶಾಲ್, ಇಲ್ಲೆಲ್ಲ ಹಾಕೋದು, ಇಲ್ಲಿ ಹಾಕ್ಬೇಕಂದ, ಇಲ್ಲಿ ಮೇಲೆ ಹಾಕ್ಬೇಕು.
वो ले लो स्लिप ऑन, वहाँ पे अच्छा रहेगा बीच में।
रियांश भी।
ये वाला अच्छा नहीं, ये वाला वहाँ पे पैर में लग जाएगा। इसको पहन।
नहीं।
पहनो इसको।
ಇವಾಗ ಬಂದು ನಾವು ದಿಗಾ ಬೀಚ್ಗೆ ರೀಚ್ ಆದ್ವಿ. ಸೊ ಇಲ್ಲಿ ನಾನು ಮತ್ತು ನನ್ನ ಫ್ರೆಂಡು ನಾವಿಬ್ಬರು ಬೀಚಲ್ಲೇನು ಆಟ ಆಡಲಿಲ್ಲ, ಮಕ್ಳಿಗೆ ಆಟ ಆಡಿಸಿದ್ವಿ. ಅವರು ಕೂಡ ನೀರಲ್ಲಿ ಆಟ ಆಡಿದರು. ನಾನು ಆಟ ಆಡಲಿಲ್ಲ, ಅವಳು ನನ್ನ ಫ್ರೆಂಡು ಕೂಡ ಆಟ ಆಡಲಿಲ್ಲ. ಇಲ್ಲಿ ಏನೋ ಒಂದು CICF ಅದೇನೋ ಸೈಕಲ್ ರೇಸಿಂಗ್ ಅಂತ ಹೇಳಿ ಏನೋ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ಅದನ್ನು ಕೂಡ ಸ್ವಲ್ಪ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ಭಾಳ ಉದ್ದವಾಗಿರುವಂಥ ಬೀಚು. ಹಾಗೆ ಸ್ವಲ್ಪ ನೀರು ಕೂಡ ಅಷ್ಟೇ ಅಷ್ಟು ಕ್ಲೀನಾಗಿ ಅಂತ ಅನ್ನಿಸ್ತಾ ಇಲ್ಲ ಆಗಿತ್ತು. ತುಂಬ ದೂರ ನಡೆದು ಹೋದ್ವಿ, ಮತ್ತೆ ವಾಪಸ್ ಬಂದು ಮಕ್ಳಿಗೆ ಆಡ್ಲಿಕ್ಕೆ ಸ್ಯಾಂಡ್ ಬೇಕು ಅಂತ ಹೇಳಿ ಹುಡುಕಿ ಅವ್ರನ್ನ ಆಟ ಆಡಲಿಕ್ಕೆ ಅಂತೇಳಿ ಸ್ಯಾಂಡನ್ನ ರೆಡಿ ಮಾಡಿ ಅಲ್ಲಿ ನೀರು ತುಂಬ ಜಾಸ್ತಿ ಬರದೇ ಇರೋ ಜಾಗದಲ್ಲಿ ಆಟ ಆಡಲಿಕ್ಕೆ ಅವ್ರಿಗೆ ಬಿಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ತುಂಬ ದೂರ ಹೋಗಿ ನಡ್ಕೊತ ಹೋಗಿ ಬಂದ್ವಿ. ಮತ್ತೆ ವಾಪಸ್ಸು ನಾವು ಯಾವ ಜಾಗದಲ್ಲಿ ಗಾಡಿ ನಿಲ್ಲಿಸಿದ್ವಲ್ವ, ಸೊ ಅದೇ ಜಾಗಕ್ಕೆ ಮತ್ತೆ ವಾಪಸ್ಸು ಬಂದಿರುವಂಥದ್ದಾಯಿತು. ಸನ್ ಕೂಡ ನೋಡಿ ಆಲ್ರೆಡಿ ಇಲ್ಲಿ ಬೇಗ ಬೆಳಕಾಗೋದ್ರಿಂದ ಬೇಗ ಸೂರ್ಯ ಅಂದರೆ ನಾವೀಗ ಒಂದು 6 ಗಂಟೆ 6:30 ಹಿಂಗಾಗಿದೆ, 6 ಗಂಟೆ ಆಗಿದೆ. 6 ಗಂಟೆ ಅನ್ನೋಷ್ಟರಲ್ಲಿ ಎಷ್ಟು ದೊಡ್ಡ ಬಿಸಿಲಾಗಿದೆ ನೋಡಿ ಇಲ್ಲಿ. ಅಂತೂ ಇಂತೂ ಮಕ್ಕಳಿಗೆಲ್ಲ ಸ್ವಲ್ಪ ಸ್ಯಾಂಡ್ ಸಿಕ್ತು, ಸೈಡಲ್ಲೇ ಆಟ ಆಡ್ತಾಯಿದ್ದಾರೆ. ಹಾಗೆ ತುಂಬ ಸ್ಟಾರ್ ಫಿಶ್ಶು ಸಿಗ್ತಾಯಿತ್ತು. ನಮ್ಮ ಮನೆಯವರು ಒಂದೆರಡು ಸ್ಟಾರ್ ಫಿಶ್ನ ಹಿಡಿದು ಕೊಟ್ಟರು ಅವ್ರಿಗೆ, ಅದ್ರ ಜೊತೆ ಆಟ ಆಡ್ತಾಯಿದ್ರು. ಆ ಬಕೆಟ್ ಇದೆಯಲ್ಲ, ಚಿಕ್ಕ ಬಕೆಟು, ಆ ಬಕೆಟ್ ತುಂಬಾ ಸ್ಟಾರ್ ಫಿಶ್ ಹಿಡಿದು ಹಿಡಿದು ಹಾಕ್ಕೊಂಡಿದ್ರು. ಅಷ್ಟು ತುಂಬಿಸ್ಬಿಟ್ಟಿದ್ರು, ಅಷ್ಟೊಂದು ಸ್ಟಾರ್ ಫಿಶ್ನ ಹಿಡ್ಕೊಂಡು ಆಟ ಆಡ್ತಾಯಿದ್ರು ಅವರು. ಹಾಗೆ ಒಂದು ಕ್ರ್ಯಾಬ್ ಕೂಡ ಹುಡ್ಕೊಂಡು ಬಂದು ಕ್ರ್ಯಾಬ್ ಕೂಡ ಕೊಟ್ಟಿದ್ದರು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಸ್ಟಾರ್ ಫಿಶ್ಶು. ಇದೆಲ್ಲ ಜೀವಿರೋ ಅಂಥದ್ದೇ, ಸತ್ತಿರೋ ಅಂಥದ್ದಲ್ಲ. ಹಾಗೆ ಒಂದು ಕ್ರ್ಯಾಬ್ ಕೂಡ ಅದ್ರದ್ದು ಕಾಲೆಲ್ಲ ಮುರಿದ್ಬಿಟ್ಟು ಅದೇನು ಮಕ್ಕಳಿಗೆ ಹಾನಿ ಮಾಡದೇ ಇರೋ ಹಾಗೆ ಒಂದು ಕ್ರ್ಯಾಬ್ ಕೂಡ ಹಿಡ್ಕೊಂಬಂದು ಕೊಟ್ಟಿದ್ದರು. ಇಲ್ಲಿ ನೋಡಿ ಇವರು ದೇವಸಿಸ್ ಅಣ್ಣ ಇದ್ದಾರಲ್ವ, ಸೊ ಅವರು ಕೂಡ ಕೈಯಲ್ಲಿ ಹಿಡಿದು ನಮಗೆ ತೋರಿಸ್ತಾ ಇದ್ದಾರೆ ಸ್ಟಾರ್ ಫಿಶ್ ನೋಡುವಂತೆ. ಎಲ್ಲರೂ ಹುಡುಕಿ ಹುಡುಕಿ ಆ ಬಕೆಟಲ್ಲಿ ಹಾಕಿ ಕೊಟ್ವಿ. ಹಾಗೆ ಮಕ್ಕಳಿಗೆ ನಾವು ಸ್ವಲ್ಪ ಬಿಸ್ಕೆಟು, ಚಾಕ್ಲೇಟು, ಆಮೇಲೆ ಕೇಕು ಅದು ಇದು ತಿನ್ನಿಸ್ತಾ ಇದ್ವಿ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ಬಂದುಬಿಟ್ಟಿದ್ದಾರಲ್ವ ಮಕ್ಕಳು. ನಾವೀಗ ಹೋಗಿ ನಾಷ್ಟ ಮಾಡಲಿಕ್ಕೆ ತುಂಬ ಸಮಯ ತೊಗೊಳುತ್ತೆ, ಲೇಟ್ ಆಗುತ್ತೆ. ಅಲ್ಲಿವರೆಗೂ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಬಿಸ್ಕೆಟ್ ಅದನ್ನು ತಿನ್ನಿಸಿದ್ರಾಯ್ತು ಅಂತ ಹೇಳಿ ಅವ್ರಿಗೆ ನಾವು ಆಟ ಆಡಿಸ್ಕೊತ ತಿನ್ನಿಸ್ತಾ ಇದ್ವಿ. ಇವರಿಬ್ಬರು ನಮ್ಮ ಹಸ್ಬೆಂಡು ಮತ್ತು ಅಣ್ಣ ಇದ್ದಾರಲ್ವ, ಸೊ ಅವರೆಲ್ಲ ಒಂದು ಸ್ವಲ್ಪ ಒಂದು ರೌಂಡ್ ಅಡ್ಡಾಡ್ಕೊಂಡು ಬೀಚೆಲ್ಲ ಅಡ್ಡಾಡ್ಕೊಂಡು ಬಂದರು. ಬೀಚಲ್ಲಿ ನಾವು ಮಕ್ಕಳನ್ನ ನೋಡ್ಕೊಳ್ತಾ ಇದ್ವಿ. ಆಮೇಲೆ ಬಂದಾದಮೇಲೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಕೂಡ ಆಟ ಆಡಿದ್ರು ಅವರು.
अरे इधर इधर
स्टारफिश
आगे आ जाओ, आगे आ जाओ, बच्चा नहीं दिख रहा है।
मर गया,
इतना
मर गया क्या?
मरना जिंदा है।
ए वो वाला दे दीजिए, ऐसे रखो, काटेगा कैसे?
पानी में डुबा के साफ कर दो उसको।
ए काट दिया, काट दिया। हाँ नीचे छोड़ दो।
ये पानी में थोड़ा डुबा दो, धो लो उनका पानी में, उनके पानी में धो लो, साफ कर दो।
इधर इधर ऐसे रख दो ना।
उसका आंख देखना चाहता हूँ।
ना
उसका आंख दिखाओ।
आए आए कर रहा है, नीचे छोड़ दो।
नीचे कैसे
सब पैर है ना इसका टूट गया।
मेरा मेरा
इसका आंख दिखाओ।
हाँ किधर है देखो।
हाँ नीचे छोड़ दो, काट जाएगा बच्चों को देखना।
अरे यार मुझसे कुछ बोल,
नहीं नहीं नहीं,
उसका पैर नहीं था।
जल्दी
सही इसको निकाल दो।
ನೋಡ್ ನೋಡಲಿ,
इसके पास मत जाओ, ठीक है, काट देगा।
ವಿಡಿಯೋ ಮಾಡ್ತಾ ಇದ್ದಾನ. ಸರಿ ಸರಿ ಬಿಡು. ತೆಗಿ ತೆಗಿ ಕುಸು, ಮುಂದಡೆ ಆಡ. ಛೀ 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 ಛೀ. ಕುಸು ಫ್ರಾಗ್ ಹೆಂಗ್ ಮಾಡ್ತಿದ್ದಂಗೆ ಮಾಡ.
ಬ್ಯಾಗ್ ಎಲ್ಲ ಆ ಕಡೆ ಹೋಗಿರುತ್ತಾ? थोड़ा इधर ही करके भी बैग उस साइड भी लेके चल जाएंगे, उधर ही जाके ना।
ನಾನಂತೂ ಇಷ್ಟೇ ಒಂದಿಷ್ಟು ಫೋಟೋ ತೆಗೆಸ್ಕೊಂಡು ಈ ರೀತಿಯಾಗಿ ನಾನು ಸೈಡಲ್ಲಿ ಬಂದು ಕೂತ್ಕೊಂಡಿದ್ದೆ. ನಾನು ನನ್ನ ಫ್ರೆಂಡು ಇವರು ಇಬ್ಬರು ಮತ್ತು ಇಬ್ಬರು ಮಕ್ಕಳು ಸೇರಿ ಆಟ ಆಡಿಕೊಂಡು ಅದಾದಮೇಲೆ ಬಂದರು. ಒಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಆಟ ಆಡಿದ್ರು ಅನಿಸುತ್ತೆ ನೀರಲ್ಲಿ. ನಾವು ಸೈಡಲ್ಲಿ ಕೂತ್ಕೊಂಡಿದ್ವಿ. ಇಲ್ಲಿ ಬೀಚಲ್ಲೆಲ್ಲ ಆಟ ಆಡಿ ಅವರು ಅಲ್ಲೇ ಬಟ್ಟೆ ಚೇಂಜ್ ಮಾಡಿಕೊಂಡು ಇವಾಗ ನಾವು ಹೋಟೆಲ್ಗೆ ಹೋಗ್ತಾಯಿದ್ದೀವಿ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ. ಬ್ರೇಕ್ಫಾಸ್ಟಿಗೆ ಪೂರಿ ಮತ್ತು ಉಪ್ಪಿಟ್ಟು ಹಾಗೆ ಆಲೂಗಡ್ಡೆ ಮತ್ತು ಬಟಾಣಿ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ರಲ್ವ, ಅದು ಇತ್ತು. ಹಾಗೆ ಆಮ್ಲೆಟ್ ಕೂಡ ಇತ್ತು. ಆಮೇಲೆ ಒಂದು ಸ್ವೀಟ್ ಕೂಡ ಕೊಟ್ಟಿದ್ದರು. ರೂಮಿಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಆಮೇಲೆ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಹೋಟೆಲ್ ಕೂಡ ಚೆಕ್ಔಟ್ ಮಾಡಿಕೊಂಡು, ನಾವು ಹೋಟೆಲ್ ತೊಗೊಂಡಿರುವಂಥದ್ದು ಸ್ವಲ್ಪ ಜಂಗಲಲ್ಲಿ ಇರೋದ್ರಿಂದ ಸುತ್ತ ಫಾರೆಸ್ಟ್ ಇತ್ತಲ್ವ, ಸೊ ಅದನ್ನೆಲ್ಲ ಸುತ್ತಾಡಿಕೊಂಡು ಸ್ವಲ್ಪ ಫೋಟೋ ತೆಗೆಸ್ಕೊಂಡು ಬಂದ್ರಾಯಿತು ಅಂತ ಹೇಳಿ ಬ್ಯಾಗೆಲ್ಲ ಗಾಡಿಯೆಲ್ಲ ಹಾಕಿಬಿಟ್ಟು ಇವಾಗ ಇಲ್ಲೇ ಸ್ವಲ್ಪ ಪಕ್ಕದಲ್ಲೇ ಫಾರೆಸ್ಟ್ ಇದೆ ಅಲ್ವಾ, ಅಲ್ಲಿ ಹೋದ್ರಾಯಿತು ಅಂತ ಹೇಳಿ ನೋಡಿಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಬರೋಣ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀಲಗಿರಿ ಮರ ಅಂತಾರಲ್ವ, ಸೊ ಆ ರೀತಿಯಾಗಿರುವಂಥ ಒಂದು ಫಾರೆಸ್ಟ್ ಇತ್ತು ಇಲ್ಲಿ. ಅದನ್ನು ನೋಡಬೇಕು ಅಂತ ಹೇಳಿ ಬಿಸಿಲಿದೆ ಅಂತ ಸೊ ಛತ್ರಿ ಕೂಡ ತೊಗೊಂಡು ಹೋಗ್ತಾ ಇದ್ದೀವಿ. ಈ ರೀತಿಯಾಗಿ ಬೀಚ್ ಪಕ್ಕದಲ್ಲೇ ಒಂದು ರಸ್ತೆ, ರಸ್ತೆ ಪಕ್ಕದಲ್ಲಿ ಜಂಗಲ್, ಆ ಜಂಗಲ್ ಪಕ್ಕದಲ್ಲೇ ನಾವು ಉಳಿದಿರುವಂಥ ಹೋಟೆಲ್ ಇತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ.
ಸುಸುಜಾ ಹಿಡೀರಿ.
ಇದು ಇದ್ರದಲ್ಲ ಬಾರೆ ಹಣ್ಣಿನ ಗಿಡ ಅಲ್ಲ ಇದು?
ಇದು ಬಾರಿ ಹಣ್ಣಲ್ಲ, ಪಿರ್ಕೆ ಹಣ್ಣು ಅಂತ ಇದು.
ನಾವು ಬಾಳೆ ಹಣ್ಣು ಅಂತೀವಿ.
ಹಾಂ, ಇದ್ರೊಳಗೆ ಹಾಕವ, ಸಣ್ಣ ಸಣ್ಣ ಹಾಕವಲ್ಲ.
ಅವು ಭಾಳ ಟೇಸ್ಟ್ ಇರ್ತಾವಲ್ಲ.
ಪಿರ್ಕಿಕಾಯಿ ಅಂತ ಇರ್ತೀವಿ ಅವಕ್ಕೆ. ಇಲ್ಲ, ಬೇರೆ ಬೇರೆ ಹಣ್ಣು. ಹಾಂ.
ಛತ್ರಿ ಅಂದರ್ ಜರೂರತ್ नहीं.
मुझे शिबू का लटक हो गया है, शिबू का हाथ। हाँ, उसका थोड़ा है, उसका थोड़ा नहीं है, पूरा हो गया। मतलब उसका ये थोड़ा दर्द है उसका हाथ। और उसका हाथ में लपेट हो गया, लपेट मतलब क्या? उसका हाथ
ಏನು ಸರಿ?
मतलब क्या?
ये हाथ है ना, क्रैक हो गया, क्रैक।
क्रैक हो गया। हाँ, शिबू, नहीं, अभी तक ठीक नहीं होगा, थोड़ा होगा।
ये कौन सा पाइन है क्या?
यूकलिप्टस है।
हैं?
पाइन
पाइन।
यूकलिप्टस है।
ಏ, ನಾವ್ ಇದಕ್ ನೀರ್ಲಿಗಿರಿ ಅಂತ.
हाँ हाँ।
सोनाझुरी बोलते हैं, क्या बोलते हैं?
हम लोग ನೀಲಗಿರಿ ಬಿಡ್ತೇವೆ, ನೀಲಗಿರಿ.
ರೀ, ಹೊಲ ಸುತ್ತಿಗೆ ಹಿಂಗ್ ಬಾರ್ಡರ್ ಹಚ್ಬೇಕಿಂತ ಗಿಡನ.
ಹಾಂ.
ಉದ್ದಕ್ಕೂ ಬೆಳಿತಾವ.
हाँ.
ನಮ್ದು ಇದನ್ನ ಸೇವ್ ಮಾಡ್ತಾವಲ್ಲ ನಾವು, ಚಂದ ಕಾಣಿಸುತ್ತ.
ये पतला के ऊपर एकदम स्ट्रेट पीस बहुत लंबा जाता है।
नारियल, नारियल थोड़ा अंदर चलता है, इतना इधर ही खींच लेंगे फोटो।
चल ना, चलता है।
ಓ, ಇವ್ನು ಸ್ನೋ ಒಳಗಿದ್ದು ನಿಂಗೆ ಹಾಕ್ತಾರಲ್ಲ ಸ್ಟಿಕ್, ಹಂಗೆ ಬರತ್ತದ ಅದಕ್ಕೆ. ಚಸ್ಮಾ, ಚಸ್ಮಾ, ಚಸ್ಮಾ ಕಾರ.
ಚಸ್ಮಾ ಎಲ್ಲಿ ತೆಗಿಟಲ್ಲ?
ಗಾಡಿ.
ಆ ಗಾಡಿಯಾಗ ಇಟ್ಟು ನಾನು. ಓ, ಇವ್ರಲ್ಲಿ ಅಡುಗೆ ಮಾಡತ್ತಾರನ?
ये लोग नहीं आए अभी.
ಅಡುಗೆ ಮಾಡೋದು ಅಲ್ಲಿ ಅಥವಾ ಏನೋ ಬರ್ದಿದ್ದಾನೆ, ಪಿಕ್ನಿಕ್ಕಿನ ಸ್ಪಾಟ್ನಾಗ ಇದು ಮಾಡಬಾರ್ದಂತೆ.
ವಾವ್, ಎಷ್ಟು ಸಖತ್ತ ಕಾಣತ್ತಲ್ಲ. ಕಾಣತಾನೆ ಮಮ್ಮಿ?
This will go and have some water. Okay. Are you ready for work?
ಕ್ಯಾ ಕುಶು ಟೈರ್ಡ್ ಹೋ ಗಯಾ?
Now get ready for the one photo.
Kushal, Kushu, Kushal, ಏನಾತಪ್ಪ, ಯಾಕ ಸುಸ್ತಾಗೈತೆ?
After this you will have water. ಸುಸ್ತಾಗೈತೆ ನಮಗೆ, ಎನರ್ಜಿ
ನಿದ್ದೆ ಬರ್ತಾ ಇದೆನಾ?
ಬೀಚ್ ಒಳಗೆ.
ಈ ಫಾರೆಸ್ಟ್ ಎಲ್ಲ ನೋಡಿಕೊಂಡು ಅಲ್ಲಿಂದ ನಾವು science centre, Digha science centre ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ತುಂಬ ಖುಷಿ ಅನಿಸುತ್ತಲ್ವ ಆ ರೀತಿ ನೋಡಲಿಕ್ಕೆ. ಆಮೇಲೆ ಈಗ ಅವರು ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ಕೆಲವೊಂದು ವಿಚಾರಗಳನ್ನು ನೋಡ್ತಾರೆ, ಹಾಗೆ ಕಲ್ತ್ಕೊಳ್ತಾರೆ. ಅವರು ಸ್ಕೂಲಲ್ಲಿ ಲೆಸನಲ್ಲಿ ಕೂಡ ಬಂದಿರುತ್ತಲ್ವ, ಅದಕ್ಕೋಸ್ಕರ ನೋಡ್ತಾ ಇರ್ತಾರೆ ಅಂತ ಹೇಳಿ ನಾವು ಹೋದ್ರಾಯಿತು ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನೋಡೋಣ, ಅಲ್ಲಿ ಕೆಲವೊಂದು ವಿಡಿಯೋಸ್ ಅಲೋ ಇದ್ದರೆ ಮಾಡ್ಕೋಬೋದು, ಇಲ್ಲಾಂದರೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಒಳಗಡೆ ಬರಬೇಕಿದ್ರೆ ಟಿಕೆಟ್ ಎಲ್ಲ ತೊಗೊಂಡು ಒಳಗೆ ಬರಬೇಕಿದ್ರೆ ನಾವು ಮಕ್ಕಳನ್ನ ಏನಾದರೂ ಕರ್ಕೊಂಡು ಬಂದಿದ್ದರೆ ಸೊ ಮಗುವಿನ ಹೆಸರು ಮತ್ತು ಅಲ್ಲಿ ನಮ್ಮ ಫೋನ್ ನಂಬರು ಸೈನ ಮಾಡಬೇಕಾಗತ್ತೆ. ಅಂದರೆ ಮಕ್ಕಳು ಏನಾದರೂ ಕಳೆದ್ರೆ ಹಿಂಗೆಲ್ಲ ಗೊತ್ತಾಗುತ್ತಲ್ವ, ಅಲ್ಲಿ ಪೇರೆಂಟ್ಸ್ ಎಲ್ಲ ನಂಬರ್ ಇದ್ದರೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಇರ್ಬೋದು. ಇಲ್ಲಿ ನೋಡಿಕೊಂಡು ಒಳಗಡೆ ಎಲ್ಲ ಊಟ ಮಾಡ್ಕೊಂಡು ನೋಡಬೇಕು ಅಂತ ಅಂದ್ಕೊಂಡ್ವಿ. ನೋಡೋಣ ಹೇಗಾಗುತ್ತೆ ವಿಚಾರ ಅಂತ ಅಂದ್ಕೊಂಡು ನೋಡ್ತಾ ಇದ್ದೀವಿ.
ಇಲ್ಲಿ ಒಳಗೆ ತೋರ್ಸೋದಲ್ಲ, ಅಲ್ಲ ಈಗ ಟಿಕೆಟ್ ಎಂಟ್ರಿ ಟಿಕೆಟ್ ತೊಗೊಂಡಿವಲ್ಲ, ಎಂಟ್ರಿ ಟಿಕೆಟಿಂದ ಒಳಗಿದೆ ಅಂತ ಇಲ್ಲಿ ಕೂಡ ನೋಡ್ದ. ಇಲ್ಲಿ ಆಡಿಟೋರಿಯಂ ಈ ಕಡೆ ಐತೆ ಅಂತ. Different galleries inside India, 3D film show. ಆಮೇಲೆ ಕ್ಯಾಂಟೀನ್ ಇನ್ಸೈಡ್ ಐತೆ, ಕ್ಯಾಂಟೀನ್, ಟಾಯ್ಲೆಟ್ ಐತಿ, ಕಾನ್ಫರೆನ್ಸ್ ರೂಮ್ ಐತಿ, ಆಮೇಲೆ ಡ್ರಿಂಕಿಂಗ್ ವಾಟರ್, ಮದರ್ಸ್ ರೂಮ್ ಇನ್ಸೈಡ್.
ಅಷ್ಟತನ ನೋಡೋಣ.
ಈ ಕಡೆ ಇಲ್ಲಿ ಅಡ್ಡಾಡಿ ನೋಡಿ ಅಂತಾರೆ.
ಈಗ 4 ಗಂಟೆ ಮಟ್ಟ ಊಟದಾಗ ಆಗತ್ತ ಅಂತ.
ಆಮೇಲೆ ಈ ಕಡೆ ಆತ, ಆಮೇಲೆ ಇಲ್ಲೇ ಐತಲ್ಲ ಇದ್ರೊಳಗೆ ಇದು ಅಪೋಸಿಟ್ ಸೈಡಲ್ಲಿ 3D show. ಆಮೇಲೆ ಆ ಕಡೆ ಅಲ್ಲಿ ಡೋಮ್ ಕಾಣಿಸ್ತೈತೆ ನೋಡೋದು, ಅಲ್ಲಿ ಏನಪ್ಪ ಅಂತಂದ್ರೆ ಅದ್ರೊಳಗೆ ನಿಮ್ಗೆ ಸ್ಪೇಸ್ ಬಗ್ಗೆ ಹೇಳ್ತಾರೆ.
ಸೈನ್ಸ್ ಸೈನ್ಸ್
ಸ್ಪೇಸ್ ಇದ್ರ ಹಿಂದೆ ಈ ಕಡೆ ಕ್ಯಾಂಟೀನ್ ಐತೆ ಅಂತ ಹೇಳ್ಯಾರ ಅವ್ರು.
ಚಲೋ ಖುಷಿ. ಹಾ ಹಾ ಹಾ,
ಗೊತ್ತಾತಾ?
ಇಲ್ಲಿ ಬಾ, ಇಲ್ಲಿ ಇಡಿ.
ಇದ್ರೊಳಗೆ ಬರ್ರಿ, ಅಲ್ಲಿ ನಾ ಹಂಗೆ ಅದೇನು ನೋಡ್ಬೇಡ, ಅಲ್ಲಿ ಈ ಕಡೆ ಬರ್ರಿ, ಇಲ್ಲಿ ಒಳಗೆ. ಇದು ಇಲ್ಲಿ ಬುಕ್ಕಿಂದ ಏನೇನು ಇರ್ತಾವಲ್ಲ ಕೆಲವೊಂದು ಅವ್ನು ಇಟ್ಟರಲ್ಲಿ ಸೈನ್ಸಿನ
ಸರಿ ನೋಡೋಣ. ಬೆಂಗಾಲಿ
ವಸ್ತು ಏನೇನದಾವಲ್ಲ ಅವನ್ನೆಲ್ಲ ಇಟ್ಟರಲ್ಲಿ.
ಬೆಂಗಾಲಿ ಕಲಿಯರ್ಲೇ ಇದೆ. ಚಲೋ ಇದರ್ ಬಗ್ಗೆ.
ಇದು अंदर में कैंटीन में है बोला, और जो टिकट है ना एंट्री वाला इधर इसके अंदर है बोला।
जल्दी चलो, अभी 2 बजे 1:50 में अनाउंसमेंट है।
हाँ।
ಇದು ಕೋಡೆಡ್ ಮ್ಯೂಸಿಕ್ ಇದೆ, ಹಂಗೆ ತಿರ್ಸೋದು ಮ್ಯೂಸಿಕ್ ಬರ್ತದೆ ನೋಡಿ, ಸೌಂಡ್ ಕೋಡೆಡ್ ಮ್ಯೂಸಿಕ್. ಮ್ಯೂಸಿಕ್ ಅದು ಮ್ಯೂಸಿಕ್. ಏನು ನೋಡತ್ತೀಪ್ಪ? ಏನು ಮಾಡತ್ತಿ? ಹಾಂ,
ಮೊಬೈಲ್ ಎಲ್ಲ ಐತ್ ನೋಡಿ.
ಏನು ಮಾಡತ್ತಾನ ಇಲ್ಲ ಅದು ಜೂಮರ.
ಇವಾಗ ನೆಕ್ಸ್ಟ್ 3D show ನೋಡ್ಲಿಕ್ಕಂತ ಹೋಗ್ತಾ ಇದೀವಿ. ಇಲ್ಲಿ ಒಳಗಡೆ ಮೊಬೈಲ್ ಅಲೋ ಇರಲಿಲ್ಲ, ಸೊ ಮೊಬೈಲೆಲ್ಲ ಸ್ವಿಚ್ ಆಫ್ ಮಾಡಿ ಒಳಗಡೆ ಹೋಗಬೇಕಿತ್ತು. ಸೊ ಒಳಗಡೆ ನಾನು ವಿಡಿಯೋನ ಮಾಡ್ಕೊಂಡಿಲ್ಲ. ಇಲ್ಲಿ 3D show ನೋಡಿಕೊಂಡು ನಾವು ಊಟಕ್ಕೆ ಅಂತ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇವಾಗ ಊಟ ಇವಾಗ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತಾ?
ಈಗ 3 ಗಂಟೆಗೆ ಶೋ ಸ್ಟಾರ್ಟ್ ಅದ.
3 ಗಂಟೆ. ಈಗ ಟೈಮ್ ಎಷ್ಟಾಯ್ತು?
ಟೈಮ್ 2:30 ಆತ ಈಗ.
2 ಅರ್ಧ ಗಂಟೆ ಐತೆ ನಮ್ಮ ಹತ್ರ. ಪಟ ಪಟ ಊಟ ಮಾಡ್ಬೇಕು. ಈಗ ನೆಕ್ಸ್ಟ್ ಹೋಗೋದಲ್ಲಿ.
ಆಯ್ತು, ಊಟ ಮಾಡ್ಕೊಂಡು ಹೋಗೋದು.
ಈಗ ನೆಕ್ಸ್ಟ್ ಯಾವ್ಯಾವ ಶೋ ಬಾಕಿ ಅದಾವ ನೋಡು.
ಎಷ್ಟು ಶೋ ನೋಡ್ಬೇಕು ಇದು?
ಯಾವ್ಯಾವ ಶೋ ಅದಾವ?
Space and astronomy
ಹಾಂ, ಏ ಅವ್ನಿಗೆ ಫೇವ್ರೇಟ್ ಇದು ಐತಲ್ಲ ಪ್ಲ್ಯಾನೆಟ್ಸ್ ಬಗ್ಗೆ, ಚೆನ್ನಾಗಿತ್ತಾ ಡೈನೋಸರ್ದು 3D ಖುಷು?
4 ticket ಅದ. ಆಮೇಲೆ ಎಂಟ್ರಿ ಇಲ್ಲಿ ಏನಂತಾರೆ ಅದ 3% ಎಂಟ್ರಿ ಇದೆ.
ಚೆನ್ನಾಗಿರ್ಲಿಲ್ಲ?
ಎಂಟ್ರಿಗೆ 40 ರುಪೀಸ್ ಒಬ್ಬೊಬ್ರದ್ದು.
ಹಾಂ, ಈಗ ಇದು ಒಂದೇ ಶೋ ಇರೋದು.
ಎಂಟ್ರಿ ಒಳಗೆ ಇಷ್ಟ ಮೊದಲು ಇವೆಲ್ಲ ಫ್ರೀ ಇವೆಲ್ಲ ಹಳದಲ್ಲ. ರೈಸ್ ಊಟ ಮಾಡ್ತೀಯಪ್ಪ?
ಇದೆ ಆ್ಯಕ್ಚುಲಿ ಈ ವೆದರ್, ಇಲ್ಲಿ ವೆದರಿಗೆ ನಾವು ಬಾಯ್ಲ್ಡ್ ರೈಸ್ ಊಟ ಮಾಡಬೇಕು.
ಇಲ್ಲ ಬಾಯ್ಲ್ಡ್ ರೈಸ್ ಕೊಟ್ರ ಅವ್ರ, ಆಲೂ ಇದು ಬಜ್ಜಿ ಕೊಟ್ರ, ಪಲ್ಯ, ದಾಲ್ ಕಾಟನ್.
ಹ್ಞೂ ಹ್ಞೂ ತಗೋ, ಇದ್ರ ಬಗ್ಗೆ ಹೇಳು.
ಇದೆ ಇದು space and astronomy centre. Digha ಒಳಗೆ ಒಂದು ನೀವು ಓಪನ್ ಮಾಡ್ಯಾರ. ಇಲ್ಲಿ ಸ್ಪೇಸ್ ಬಗ್ಗೆ ಹೇಳ್ತಾರೆ, ಸ್ಪೇಸಲ್ಲಿ ಏನೇನು ಇರುತ್ತೆ, ಹೆಂಗಾಗುತ್ತೆ ಏನಂತ. ನೋಡಿಲ್ಲಿ ಇನ್ಕ್ರೆಡಿಬಲ್ ಸಾನ್ಸ್ ಕೊಟ್ಟಿದ್ದಾರೆ. ಸೂಪರ್ ಮ್ಯಾಸಿವ್ ಬ್ಲ್ಯಾಕ್ ಹೋಲ್ ಹೆಂಗಿರ್ತಂತೆ ಇದು, ಫ್ರಂಟಿಯರ್ ಫೀಲ್ಡ್, ಗ್ಯಾಲಕ್ಸಿ ಕ್ಲಸ್ಟರ್ ಇದನ್ನೆಲ್ಲ ತೋರಿಸ್ತಾರೆ ಒಳಗೆ. ಆಮೇಲೆ ಬ್ಲೂ ಬ್ಲಬಲ್ ನೆಬುಲಾ ಮಾರ್ಕ್ಸ್ ನೆಬುಲಾಸ್ ಯಾವ್ದೆಲ್ಲ ಬೇರೆ ಬೇರೆ ಟೈಪ್ ನೆಬುಲಾಸ್ ಎಲ್ಲ ಹೆಂಗಿರುತ್ತೆ ಏನಂತ ತೋರಿಸಿದ್ದಾರೆ. ಇದು ಆಮೇಲೆ ಒಳಗೆ ತೋರಿಸ್ತಾರೆ ಈಗ 3D ಒಳಗೆ. ವರ್ಲ್ಪೂಲ್ ಗ್ಯಾಲಕ್ಸಿ ನೀವು ಕೇಳಿರ್ಬೋದು ಇದ್ರ ಬಗ್ಗೆ. Jeff Williams in ISS. ISS ಒಳಗೆ ಸುನೀತಾ ವಿಲಿಯಮ್ಸ್ ಹೇಗೆ ವರ್ಕ್ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದಾರೆ. ಸ್ಪೇಸ್ ಒಳಗೆ ಯಾವ ರೀತಿ ಎಲ್ಲ ಏನೇನು ಆ್ಯಕ್ಟಿವಿಟಿ ಮಾಡ್ತಿರ್ತಾರೆ, ಸ್ಪೇಸಲ್ಲಿ ಏನೇನು ಇರುತ್ತೆ ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ. ಅರ್ತ್ ರೈಸ್ ಫ್ರಮ್ ಮೂನ್, ಮೂನಿಂದ ಅರ್ತ್ ಹೇಗೆ ರೈಸ್ ಆಗುತ್ತೆ ಅದು ತೋರಿಸಿದ್ದಾರೆ ಇಲ್ಲಿ. Lunar rover 15th on moon, full moon ಅದ ಹೇಗಿರುತ್ತೆ ಅಂತ ತೋರಿಸ್ತಾರೆ. ಆಮೇಲೆ ರೋವರ್, ಇದು ರೋವರ್, ಇದು ಆನ್ ಮಾರ್ಸಲ್ಲಿ ರೋವರನ್ನು ಇದು ರಾಕೆಟನ್ನು ಇದು ತೊಗೊಂಡೋಗಿರುತ್ತಲ್ಲ ರೋವರು, ಅದು ಇದು. ಅದರಲ್ಲಿ ರೋಬೋಟ್ ಎಲ್ಲ ಕಳಿಸಿರ್ತಾರಲ್ಲ ರೋವರಿಂದ ಈ ಸರಿ ಇವಾಗ ಸ್ಪೇಸಲ್ಲಿ ಮನುಷ್ಯರು ಕೂಡ ಹೋಗಿದ್ದಾರೆ. ಇದೇ ರೀತಿಯಾಗಿ ರೋವರ್ ಇರ್ತದೆ. ಸ್ಪೇಸಲ್ಲಿ ಲ್ಯಾಂಡ್ ಮಾಡಲಿಕ್ಕೆ ಅದನ್ನ ರೋವರ್ ಉಪಯೋಗಿಸ್ತದೆ. ಸ್ಪೇಸಿಂದ ಇಲ್ಲಿ ಅರ್ತಿಗೆ ಬಂದಮೇಲೆ ಕೂಡ ಈ ರೋವರಿಂದ ಲ್ಯಾಂಡ್ ಆಗಬೇಕಾಗುತ್ತೆ. ಇದು Jupiter and its moons, Jupiter moon ಎಲ್ಲಿದೆ ಹೇಗಿದೆ ಅಂತ ತೋರಿಸಿದ್ದಾರೆ.
ಒಳಗಡೆ ನಮಗೆ ಯಾವ ರೀತಿಯಾಗಿ ಶೋ ತೋರಿಸಿರು ಅನ್ನೋದು ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದು ಒಂದು 11 ನಿಮಿಷದ ವಿಡಿಯೋ ಆಗಿದೆ. ಅದಕ್ಕೋಸ್ಕರ ನಾನು ಅದನ್ನು ಸಪ್ರೇಟ್ ಬ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಇದ್ರ ಕಂಟಿನ್ಯೂವೇಷನ್ ಬ್ಲಾಗ್ ನಾಳೆ ಬರುತ್ತೆ. Thank you for watching. Thank you.